Hi, hello, good morning, welcome back to my channel. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚಂದಿದ್ದೀರಿ ಅನ್ಕೊತ ಇವತ್ತಿನ ಒಂದು ನನ್ನ ಮುಂಜಾನೆಯ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ನಮ್ಮ ಹಳ್ಳಿಯಲ್ಲಿ ನಾನು ಹೇಗಿರ್ತೀನಿ, ಹೇಗೆಲ್ಲ ಕೆಲಸ ಮಾಡ್ತೀನಿ ಅಂತ ನಿಮಗೆ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಫಸ್ಟು ಬೆಳಗ್ಗೆ ಮಲ್ಕೊಂಡು ಎದ್ದಾದಮೇಲೆ ಕಿಟಕಿ ಎಲ್ಲ ತೆರೆದು ಸ್ವಲ್ಪ ಹೊರಗಿನ ಗಾಳಿ ಬರಲಿ ಅಂತ ಕಿಟಕಿ ತೆರ್ತೀನಿ. ನನ್ನ ಮಗ ಮಲ್ಕೊಂಡಿದ್ದಾನೆ ಇನ್ನು. ಹೇಗೆ ಅಂತ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಕಿಟಕಿ ಎಲ್ಲ ತೆರೆದಾದ್ಮೇಲೆ ಪ್ರತಿನಿತ್ಯ ಡೈಲಿ ಏನು ಮಾಡ್ತೀನಿ ಅಂದರೆ ಒಂದು 10ರಿಂದ 15 ನಿಮಿಷ ಗೊತ್ತಲ್ಲ ಯೋಗ ಮಾಡ್ಕೊಳ್ಳೋಣ, ಧ್ಯಾನ ಅಂಥೇಳಿ ಸೂರ್ಯ ನಮಸ್ಕಾರ ಮಾಡ್ತಾಯಿದ್ದೀನಿ. ಅದು ಮಾಡಿ ಆದಮೇಲೆ ಕಪಾಲಭಾತಿ, ಆಮೇಲೆ ಧ್ಯಾನ ಡೈಲಿ ಮಾಡ್ತೀನಿ ರೀ ನಾನು. ಯೋಗ ಮಾಡೋದ್ರಿಂದ ನಮ್ಮ ಮನಸ್ಸಾಗಿರ್ಬೋದು, ನಮ್ಮ ಒಂದು ಮಾನಸಿಕ ಒತ್ತಡ ಎಲ್ಲನೂ ಒಂದು ಸ್ವಲ್ಪ ನಿವಾರಣೆ ಆಗ್ತದೆ ರೀ. ಬೇಕಿದ್ದರೆ ನೀವು ಟ್ರೈ ಮಾಡ್ಬೋದು. ಧ್ಯಾನ ಮಾಡೋದ್ರಿಂದ ಮನಸ್ಸು ಶಾಂತಿ ಆಗಿರ್ಬೋದು, ಒಂದು ಸ್ವಲ್ಪ ತಾಳ್ಮೆ ಎಲ್ಲನೂ ಬರುತ್ತೆ. ನಾನು ಪ್ರತಿನಿತ್ಯ ಇದಕ್ಕೋಸ್ಕರನೇ ಮಾಡ್ತೀನಿ. ನನ್ನ ಒಂದು ಮಾನಸಿಕ ಒತ್ತಡ ಸ್ವಲ್ಪ ಸ್ವಲ್ಪ ಏನು ಕಮ್ಮಿ ಆಗ್ತಾ ಬರ್ತಿದೆ. ಅದಕ್ಕೋಸ್ಕರ ನಾನು ಒಂದು ಯೋಗ ಆಗಿರ್ಬೋದು, ಧ್ಯಾನ ಪ್ರತಿಯೊಂದನ್ನು ಮಾಡ್ತೀನಿ ರೀ. ಮಾಡೋದಾಯಿತು ಆಯಿತು, ಅದೇನಂತಾರೆ ಜಮಖಾನಿ ಎಲ್ಲ ಮಡಚಿ ಇಡ್ತಾಯಿದ್ದೀನಿ. ಅದಾದಮೇಲೆ ಹೊರಗಡೆ ಗೇಟು ಬಂದು ತೆರಿತಾ ಇದ್ದೀನಿ. ನಮ್ಮ ಆಯಿ ಯಾವಾಗಲೇ ಎದ್ದಿದ್ಲು. ಎದ್ದು ಹೊರಗಡೆದೆಲ್ಲ ಫುಲ್ಲು ಅಂಗಳದೆಲ್ಲ ಹೊರಗಿಂದ ಗೇಟ್ ತೆಗೆದು ಆಮೇಲೆ ಇಲ್ಲ ಬಾಂಡೆ ತಿಕ್ಕವಿರ್ತಾವಲ್ರಿ, ಅವೆಲ್ಲ ತೆಕ್ಕೊಂಡು ಹೊರಗಡೆ ತಗೊಂಡು ಹೋಗಿಟ್ಟು, ನಾವೆಲ್ಲ ಇಲ್ಲಿ ಹಳ್ಳಿ ಕಡೆಯಲ್ಲಿ ಎಲ್ಲರೂ ಆಲ್ಮೋಸ್ಟ್ ಹೊರಗಡೆನೇ ಬಕೆಟಲ್ಲಿ ನೀರು ತಗೊಂಡು ಬಾಂಡೆ ಎಲ್ಲ ಕ್ಲೀನ್ ಮಾಡೋದು, ಹೊರಗಡೆ ಇಟ್ಟು ಆಮೇಲೆ ನಾನು ಬಂದು ಇಲ್ಲಿ ಮನೆಯೆಲ್ಲ ಕಸ ಗುಡಿಸ್ತಾ ಇದ್ದೀನಿ. ಫುಲ್ಲು 4 ರೂಮು ಒಂದು ಹಾಲ್ ಅದ ರೀ ಇಲ್ಲಿ ನಮ್ಮ ಮನೆ ಬಂದು.
ನಾ ಫುಲ್ಲೆಲ್ಲ ಕಸ ಗುಡಿಸು, ಹಾಲೆಲ್ಲ ಕಸ ಗುಡಿಸಿ ಮತ್ತು ಹೊರಗಡೆದೆಲ್ಲ ಕಟ್ಟೆ ಗಿಟ್ಟೆ ಎಲ್ಲ ಕಸ ಗುಡಿಸಿ ಆಮೇಲೆ ಸ್ವಲ್ಪ ಕ್ಲೀನೆಲ್ಲ ಮಾಡಿದೆ. ಅಲ್ಲಿ ನಮ್ಮ ಅಜ್ಜಿ ಬಂದು ಏನು ಬಾಂಡೆ ಇಕ್ಕಿದಲ್ಲ ರೀ, ಅದೆಲ್ಲ ಚಂದ ಏನು ತೊಳಿಲತ್ತಾರ. ಅವರು ಓಡಾಡೋಕೆ ಕೈಲಾಗಲ್ಲಲ್ಲ, ಅದಕ್ಕೋಸ್ಕರ ಕುಂತು ನಾನೇ ಬೆಳಗ್ತೀನಿ ಕೊಡು ಅಂಥೇಳಿ ತೊಳಿಲತ್ತಾರ. ಅದಾದಮೇಲೆ ಅವು ಎಲ್ಲ ಕ್ಲೀನ್ ಮಾಡಾದಮೇಲೆ ಶುಕ್ರವಾರ ಇರೋದ್ರಿಂದ ಹೊರಗಡೆಯಿಂದ ಎಲ್ಲ ಫುಲ್ ಅಂಗಳ ಎಲ್ಲ ನೀರು ಹಾಕಿಬಿಟ್ಟು ಚಂದ ತೊಳಿಲತ್ತೀನಿ ರೀ. ಶುಕ್ರವಾರ ಇರೋದ್ರಿಂದ ಫುಲ್ ಎಲ್ಲಾನೇ ಮನೆಯೆಲ್ಲ ಒರೆಸಿ ಆಮೇಲೆ ಹೊರಗಡೆದೆಲ್ಲ ಅಂಗಳ ಫುಲ್ಲು ರೋಡೆಲ್ಲ ಚಂದ ಕ್ಲೀನ್ ಮಾಡಬೇಕು. ಅದಾದಮೇಲೆ ಒಳಗಡೆ ಬಂದು ರೂಮ್ಸು ಆಮೇಲೆ ಹಾಲು ಎಲ್ಲನೂ ಕ್ಲೀನ್ ಮಾಡಬೇಕಾಗಿತ್ತು. ಭಾಳ ಅಂದ್ರೆ ಭಾಳ ಕೆಲಸ ಇರ್ತದೆ ರೀ ಮುಂಜಾನೆ ಎದ್ದಿನ ಕಡೆ. ದಿನಾಲೂ ಇದೇ ರೀತಿ ಇರ್ತದೆ, ಒಂದೇ ದಿನ ಅಂತಲ್ಲ. ನಾವಿಬ್ಬರೇ ಇರೋದ್ರಿಂದ ಮನೆ ಸ್ವಲ್ಪ ದೊಡ್ಡದಿದೆ, ಅದಕ್ಕೋಸ್ಕರ ಎಲ್ಲನೂ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಫುಲ್ ಸಾಕಾಗಿರುತ್ತೆ. ನಮ್ಮ ಅಜ್ಜಿ ಕೈಲಂತೂ ಆಗೋದಿಲ್ಲ, ಅವಳಿಗೆ ಓಡಾಡೋಕ್ಕೂ ಆಗಲ್ಲ.
ಅದು ಆದಮೇಲೆ ನಮ್ಮ ಮನೆ ಪಕ್ಕದಲ್ಲಿ ಅಂದರೆ ಬಾಜು ಮನೆಗಿಂದ ಒಂದು 5 ರೂಪಾಯಿ ಹಾಲು ತಂದು, ಆ ಹಾಲು ತಂದು ಚಾಯ್ ಮಾಡ್ದೆ ನೋಡ್ರಿ. ಚಾಯ್ ಮಾಡ್ಲತ್ತಿದ. ಚಾಯ್ ಮಾಡಿ ಎಲ್ಲ ಸೋಸು ಕಪ್ಪಿನೊಳಗೆ ಹಾಕ್ಕೊಂಡು ಅಲ್ಲಿ ನಮ್ಮ ಆಯಿ ಮತ್ತು ನನ್ನ ಮಗ ಕುಂತಿದ್ದ, ಅವ್ರಿಗೆ ಒಯ್ದು ಕೊಟ್ಟ. ಕೊಟ್ಟಾದಮೇಲೆ ನನ್ನ ಮಗ ಬಿಸ್ಕಿಟ್ ಬಿಸ್ಕಿಟ್ ಅಂತಂದಿದ್ದ. ಬಿಸ್ಕಿಟೆಲ್ಲ ತಂದಿಕ್ಕಿರು ನಿನ್ನೆನೆ, ಅದು ತೆಗೆದು ಕುಡ್ಲತ್ತಿದ ಅವನಿಗೆ. ನಾವು ದಿನಾ ಚಾಯ್ ಜೊತೆ ಬಿಸ್ಕಿಟ್ ತಿಂಬ ರೂಢಿ ಅದ ರೀ. ಬರೀ ಚಾಯ್ ಅಂತ ಕುಡಿಯೋದಿಲ್ಲ, ದಿನಾ ಚಾಯ್ ಬಿಸ್ಕಿಟ್. ನಾ ಜಸ್ಟ್ ನನ್ನ ಮಗನೇ ಅಂತಲ್ಲ, ನಮ್ಮ ಮನ್ಯಾಗಿರೋರು ಎಲ್ಲರೂ ಚಾಯ್ ಬಿಸ್ಕಿಟ್ ಮುಂಜಾನೆ ಮುಂಜಾನೆ ತಿಂತಾರೆ. ಕೆಲವೊಬ್ಬರು ರೂಢಿ ಇರ್ತದೆ, ಕೆಲವೊಬ್ಬರು ಬರೀ ಚಾಯ್ನೇ ಕುಡಿತಾರೆ. ಅವ್ರದ್ದು ಅವ್ರದ್ದು ಅಭ್ಯಾಸ ಹೆಂಗಿರುತ್ತೋ ಹಂಗೆ. ನನ್ನ ಮಗ ಕಾಡ್ಲತ್ತಿದ, ಅದು ಯಾಕೆ ಇದು ಯಾಕೆ, ಅದು ಕೊಡು ಇದು ಕೊಡು, ಅದು ತಕೋ ಇದು ಕೊಡು ಅಂತ. ಕೆಲವೊಂದು ಸರ್ತಿ ಭಾಳ ಕಾಡಿಸ್ತಾನ, ಅಂದ್ರೆ ಕೆಲವೊಂದು ಸರ್ತಿ ಭಾಳ ಇಷ್ಟ ಆಗ್ತಾನೆ. ಮಕ್ಕಳು ಏನು ಮಾಡಿದ್ರು ಭಾಳ ಚಂದ ಕಾಣಿಸ್ತದಲ್ಲ.
ಚಾಯ್ ಎಲ್ಲ ಕೊಂಡು ಎಲ್ಲ ಆದ್ಮೇಲೆ ಒಂದು ಸ್ವಲ್ಪ ಒಂದು ಎರಡು ಕೊಡ ನೀರು ತಂದು ನನ್ನ ಮಗನಿಗೆ ನೀರು ಹಚ್ಚಿ ನೀರು ಕಾಯಿಸ್ಬಿಟ್ಟು ಸ್ನಾನ ಮಾಡಿಸಿದ. ಅವನು ಸ್ನಾನ ಮಾಡಲ್ಲ ಅಂತ ಭಾಳ ಅಂದ್ರೆ ಭಾಳ ಕಾಡಿಸ್ತಾನೆ ರೀ. ಅಂದ್ರೂ ಹಾಗೋ ಹೀಗೋ ಸ್ನಾನ ಮಾಡಿಸ್ಬಿಟ್ಟ. ಇವಾಗ ಬಟ್ಟೆ ಹಾಕೋಕ್ಕೂ ಒಂದು ಸ್ವಲ್ಪ ಭಾಳ ಕಾಡಿಸ್ತಾನೆ, ಹಾಕೊಂಬಲ್ಲ ಹಾಕೊಂಬಲ್ಲ ಅಂತ ಆ ಕಡೆಯಿಂದ ಈ ಕಡೆ ಒಡ್ಯಾಡಿಸ್ತಾನೆ, ಈ ಕಡೆಯಿಂದ ಆ ಕಡೆ ಒಡ್ಯಾಡಿಸ್ತಾನೆ. ಅಂದ್ರೂ ಸೂಟಿ ಎಲ್ಲ ಮಾಡಿ ಹೊರಗೆ ಹೋಗಿ ಕುಂತು ಹಾಕ್ದ. ಹಾಗೆ ಮಾತಾಡ್ಕೊತ ಬಾಜು ಮನೆಯವರು ಮಾತಾಡಿಸ್ಲತ್ತಿರು, ಹಾಗೆ ಮಾತಾಡ್ಕೊತ ಬಟ್ಟೆ ಹಾಕ್ದ. ಇದೇ ನೋಡ್ರಿ ಇವತ್ತಿನ ನನ್ನ ಈ ಒಂದು ಶಾರ್ಟ್ ವ್ಲಾಗು, ಮುಂಜಾನೆ ವ್ಲಾಗು. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬಾಯ್.